ಇನ್ನು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ಪ್ರದರ್ಶನದ ದರ ಇಳಿಕೆಗೆ ಸಂಬಂಧಪಟ್ಟಂತೆ ನಾಳೆ ಅಧಿಕೃತ ಆದೇಶವನ್ನ ಪ್ರಕಟಿಸಲಾಗುತ್ತೆ. ಫಿಲ್ಮ್ ಚೇಂಬರ್ ಈ ಆದೇಶದ ಪ್ರತಿಯನ್ನ ನಾಳೆ ಪಡೆದುಕೊಳ್ಳುತ್ತೆ. ಆದೇಶದ ಪತ್ರ ಕೈ ಸೇರಿದ ಕೂಡಲೇ ಏಕರೂಪದ ದರವನ್ನ ಜಾರಿಗೆ ತರಲಾಗುತ್ತೆ ಅಂತ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಸಾರಾ ಗೋವಿಂದು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ ದರ 200 ರೂಪಾಯಿಗೆ ಫಿಕ್ಸ್ ಮಾಡೋ ಬಗ್ಗೆ ಬಜೆಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಣೆಯನ್ನ ಮಾಡಿದ್ರು. ನಿನ್ನೆ ಆದೇಶ ಪತ್ರಕ್ಕೆ ಮುಖ್ಯಮಂತ್ರಿಗಳು ಸಿಗ್ನೇಚರ್ ಕೂಡ ಹಾಕಿದ್ದಾರೆ. ಈ ಆದೇಶದ ಪ್ರತಿ ಕೈ ತಲುಪಿದ ತಕ್ಷಣವೇ ಏಕರೂಪ ದರ ಜಾರಿಗೆ ಬರುತ್ತೆ. ಕೆಲ ಸಿಂಗಲ್ ಸ್ಕ್ರೀನ್ನಲ್ಲೂ ಕೂಡ ಟಿಕೆಟ್ ದರ 200 ರೂಪಾಯಿಗೆ ನಿಗದಿ ಮಾಡಲಾಗುತ್ತೆ. ಯಾವುದೇ ಕಾರಣಕ್ಕೂ ಹೆಚ್ಚಿನ ದರದ ವಸೂಲಿ ಅವಕಾಶ ಇಲ್ಲ ಅನ್ನುವಂಥ ಮಾತನ್ನ ಇವರು ಹೇಳಿದ್ದಾರೆ. ಫಿಲ್ಮ್ ಚೇಂಬರ್ ಅಧ್ಯಕ್ಷ ಸಾರಾ ಗೋವಿಂದ್ ಸುದ್ದಿಗೋಷ್ಠಿ ನಡೆಸಿ ಈ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಚಲನಚಿತ್ರ ವಾಣಿಜ್ಯ ಮಂಡಳಿಯ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಲಾಗಿದೆ. ನಿನ್ನೆ ಆಲ್ರೆಡಿ ಮುಖ್ಯಮಂತ್ರಿಗಳು ತಮ್ಮ ಬಜೆಟ್ ಘೋಷಣೆಯಂತೆ ಆದೇಶದ ಪತ್ರಕ್ಕೆ ಸಿಗ್ನೇಚರ್ ಹಾಕಿದ್ದಾರೆ. ನಾಳೆ ಆದೇಶದ ಪ್ರತಿ ನಮ್ಮ ಕೈ ಸೇರುತ್ತೆ, ಆ ಕ್ಷಣದಿಂದಾನೇ ಈ ಆದೇಶ ಜಾರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಬನ್ನಿ, ಸುದ್ದಿಗೋಷ್ಠಿಯಲ್ಲಿ ಸಾರಾ ಗೋವಿಂದು ಹಾಗಾದ್ರೆ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ.
ಇನ್ನು 2 ದಿವಸದಲ್ಲಿ ಈ ಏನು 200 ರೂಪಾಯಿ ನಾವು ನಿಗದಿ ಮಾಡಿದ್ದೀವೋ ಅದನ್ನು ಆರ್ಡ್ರ್ ಮಾಡ್ತೀನಿ, ಸರ್ಕಾರಿ ಆದೇಶವನ್ನು ಹೊರಡಿಸ್ತೀನಿ ಅಂತ ಹೇಳಿದರು. ಹೊರಡಿಸಿದ್ದಾರೆ. ನಿನ್ನೆ ರಾತ್ರಿ ಮುಖ್ಯಮಂತ್ರಿಗಳು ಇದಕ್ಕೆ ಸಹಿಯನ್ನು ಹಾಕಿದ್ದಾರೆ. ಅದು ಈಗಾಗಲೇ ಸಂಬಂಧಪಟ್ಟಂಥ ಇಲಾಖೆಗಳು, ಫೈನಾನ್ಸ್ ಇರ್ಬೋದು, ಹೋಮ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ ವಾರ್ತಾ ಇಲಾಖೆ, ಇದೆಲ್ಲದಕ್ಕೂ ಹೋಗಿ ಬರುತ್ತೆ. ರಾಜ್ಯದ ಮಲ್ಟಿಪ್ಲೆಕ್ಸ್ ಸೇರಿ ಸಿಂಗಲ್ ಸ್ಕ್ರೀನ್ ಸೇರಿ ಇಡೀ ರಾಜ್ಯದಾದ್ಯಂತ ರೇಟ್ ಆಫ್ ಅಡ್ಮಿಷನ್ ಒಂದೇ ಸಮ ಇರಬೇಕು.